ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಕರ್ನಾಟಕ ರಾಜಕಾರಣದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಆಂತರಿಕವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲಿ ಆಯಾ ಪಕ್ಷಗಳು ಸರ್ವೆ ಸಮೀಕ್ಷೆ ಮೊರೆ ಹೋಗಿರೋದು. ಒಂದು ಕಡೆ bjp ಹೈಕಮಾಂಡ್ ಆಂತರಿಕ ಸರ್ವೆಯನ್ನು ಮಾಡಿಸಿದ್ದು, ಎಲೆಕ್ಷನ್ ನಡೆದ್ರೆ ಯಾರಿಗೆಷ್ಟು ಅನ್ನೋ ಡೇಟಾ ರೆಡಿ ಮಾಡಿದರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಪಶ್ಚಿಮ ಬಂಗಾಳ ಮೂಲದ ಏಜೆನ್ಸಿಯ ಮೂಲಕ ಈಗ ರಿಪೋರ್ಟನ್ನು ಹೊರಗಡೆ ತೆಗೆದಿದೆ. ಹಾಗಾದರೆ ಕಾಂಗ್ರೆಸ್ಗೆ ಯಾಕೆ ಈ ಪಶ್ಚಿಮ ಬಂಗಾಳ ಮೂಲದ ಸಮೀಕ್ಷೆ ಆಘಾತಕಾರಿಯಾಗಿದೆ? ಸಿದ್ದರಾಮಯ್ಯನವರು ಜಿಲ್ಲಾವಾರು ಶಾಸಕರ ಉಸ್ತುವಾರಿ ಸಚಿವರದ್ದೆಲ್ಲ ಮೀಟಿಂಗ್ ಮಾಡಿದ್ರಲ್ಲ, ಆಗ ಏನು ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದಾರೆ, ಇದು ಕಡೆಯ ಎಚ್ಚರಿಕೆ ಅನ್ನೋ ರೀತಿಯಲ್ಲಿ ಯಾವ ಸಂದೇಶ ಕೊಟ್ಟಿದ್ದಾರೆ? ಹಾಗಾದ್ರೆ ಈ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ ಗೆಲ್ಲೋದೆಷ್ಟು, ಗ್ಯಾರಂಟಿಗೆ ಈ ಸಮೀಕ್ಷೆಯಲ್ಲಿ ಸಿಕ್ಕಿರುವಂತಹ ರಿಸಲ್ಟ್ ಏನು, ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವ್ರಿಗೆ ಆರಂಭದಲ್ಲಿದ್ದಂಗೆ, ಅಂದರೆ ಮೊದಲ ಅವಧಿಯಲ್ಲಿದ್ದಂಗಿಲ್ಲ ಈಗ, ಯಾಕಂದರೆ ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅನ್ನುವಂಥ ವಿಚಾರ ಓಪನ್ ಆಗಿ ಆಗಾಗ ಕೇಳಿ ಬರ್ತಾನೆ ಇದೆ. ಇದರ ನಡುವೆ ಈಗ ರಾಜಣ್ಣ ಅವ್ರ ತಲೆದಂಡ ಆಯಿತು, ಅದೇ ಸಮುದಾಯದ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕಾಗ ಬಂತು. ಮತ್ತು ಈ ಬಣಜಗಳ ಜಟಾಪಟಿ ಜೋರಾಗಿದೆ. ಎಲ್ಲಿ ತನಕ ಅಂದರೆ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿ ಶತಾಯಗತಾಯ ಇದೇ ಅವಧಿಯಲ್ಲಿ ರಾಜಣ್ಣ ಅವ್ರನ್ನ ವಾಪಸ್ ತಗೊಳ್ತೀವಿ ಅನ್ನೋ ತನಕ ಸೆಡ್ಡು ಹೊಡೆದು ಓಪನ್ ಚಾಲೆಂಜ್ ಹಾಕೋ ಪರಿಸ್ಥಿತಿ. dkshivakumar ಅವರೇ ಇದನ್ನೆಲ್ಲ ಮಾಡಿದ್ರ, ಪ್ರತಿಷ್ಠೆ ವಿಚಾರ ಇದು, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ತನಕ ಶಪಥ ಮಾಡೋ ತನಕ ಹೋಗಿದೆ Karnataka Congress ಅಲ್ಲಿ ಪರಿಸ್ಥಿತಿ. dkshivakumar ಅವರ ಲೆಕ್ಕಾಚಾರ ನೋಡ್ತಾ ಇದ್ದೀವಿ. ಈಗ ಧರ್ಮಸ್ಥಳ ವಿಷಯದಲ್ಲಿ ಅದೆಲ್ಲ ಖಾಲಿ ಡಬ್ಬ ಅಂತ ಹೊಸ ದಾಳ ಉರುಳಿಸಿದ್ರು. ಸೊ ಹಿಂದುತ್ವದ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಬ್ಯಾಕ್ ಟು ಬ್ಯಾಕ್ ಕುಂಭಮೇಳದಿಂದ ಹಿಡಿದು ಇಲ್ಲಿ ತನಕ ನೋಡ್ತಾ ಇದ್ದೀವಿ. ಹೇಗೋ ಅಲ್ಪಸಂಖ್ಯಾತರ ಮತಗಳು ಬರ್ತವೆ, ಭವಿಷ್ಯದಲ್ಲಿ ನಾನು ಹೊಸ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಳ್ಬೇಕಂದ್ರೆ ಹಿಂದುತ್ವದ ಮತಗಳೂ ಕೂಡ ನನ್ನ ಕೈ ಹಿಡಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರೂ ಕೂಡ ನಾಯಕತ್ವದ ಕನಸು ಕಾಣ್ತಿದ್ದಾರೆ. ಅಸಲಿಗೆ ಗ್ಯಾರಂಟಿ ಕರ್ನಾಟಕದಲ್ಲಿ Modi ಮಾಡಿದೆ, ಇಷ್ಟೆಲ್ಲ ಎಲ್ಲೂ ಈ ರೀತಿ ಕೊಡೋಕ್ಕಾಗ್ತಿಲ್ಲ ಅಂತ ಕಾಂಗ್ರೆಸ್ ಹೇಳ್ಕೊಳ್ತಿರುವಾಗ ಜನರ ಅಭಿಪ್ರಾಯ ಏನಿದೆ? ಹಳ್ಳಿಯಲ್ಲಿ ಬೇರೆ, ನಗರದಲ್ಲಿ ಬೇರೆ ಪ್ರತ್ಯೇಕವಾದಂಥ ಅಂಕಿಅಂಶಗಳು ವ್ಯಕ್ತವಾಗಿರೋದು. ಅದನ್ನೇ ಮುಂದೆ ಇಡ್ತಾ ಹೋಗ್ತೀವಿ. ಪಶ್ಚಿಮ ಬಂಗಾಳ ಮೂಲದ ಈ ಸರ್ವೆ ರಿಪೋರ್ಟ್ ಏನು ಹೇಳ್ತಿದೆ ಅಂದರೆ, ಅಲ್ಲಿನ ಏಜೆನ್ಸಿ ಒಂದು ಮಾಡಿಕೊಟ್ಟಿರುವಂಥ ರಿಪೋರ್ಟ್, ಹಳ್ಳಿಗಳಲ್ಲಿ ಉತ್ತಮವಾದಂಥ ರೆಸ್ಪಾನ್ಸ್ ಸಿಕ್ಕಿದೆ ಕಾಂಗ್ರೆಸ್ಗೆ, ಅಂದರೆ ಕಾಂಗ್ರೆಸ್ನ ಗ್ಯಾರಂಟಿಗಳಿಗೆ. ಹಳ್ಳಿಗಳಲ್ಲಿ ಸಿದ್ದರಾಮಯ್ಯನವರ ಅನ್ನಭಾಗ್ಯ ಮೊದಲೇ ಕ್ಲಿಕ್ ಆಗಿತ್ತು, ಅಂದರೆ ಅದು bjp Congress ನಡುವೆ ಜಟಾಪಟಿ ಬೇರೆ ಇದೆ, ಇದು ನಮ್ಮ ಯೋಜನೆ ನಮ್ಮ ಯೋಜನೆ ಅಂತ ಅಲ್ವಾ. ಈಗಲೂ ಅನ್ನಭಾಗ್ಯಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಈ ಸಮೀಕ್ಷೆಯಲ್ಲಿ. ಪ್ರಮುಖವಾಗಿ ಶಕ್ತಿ ಯೋಜನೆಗೆ ಜೈ ಎಂದಿದ್ದಾರೆ ಎಲ್ಲ ಕಡೆಯ ಮಹಿಳೆಯರು. ಒಳ್ಳೆ ಯೋಜನೆಯಪ್ಪ, ನಮ್ಮ ಬದುಕಿಗೆ ಒಂದು ದೊಡ್ಡ ಆಧಾರವಾಗಿದೆ, ಓಡಾಡೋಕ್ಕಿರ್ಬಹುದು, ಕೆಲಸಕ್ಕೆ ಹೋಗೋಕ್ಕಿರಬಹುದು ಅಂತ ಹಳ್ಳಿಗಳಲ್ಲಿ ರೆಸ್ಪಾನ್ಸ್ ಇದು.
ಪ್ರಮುಖವಾಗಿ ಗೃಹಲಕ್ಷ್ಮಿ ಹಳ್ಳಿ ಪ್ರದೇಶಗಳಲ್ಲಿ ಮಹಿಳೆಯರಿಗೆ ಸಣ್ಣ ಪುಟ್ಟ ಖರ್ಚಿಗೆ ಕೂಡಿಟ್ಕೊಂಡು ಏನೋ ಒಂದು ಮಾಡೋಕ್ಕೆ ಹೆಲ್ಪಿಗೆ ಬರ್ತಿದೆ, ಲೇಟಾಗಿ ಬಂದ್ರೂ ಏನೋ ಒಂದು ಸಿಗ್ತಿದೆ ಅನ್ನೋ ರೆಸ್ಪಾನ್ಸ್ ಸಿಕ್ಕಿದೆ. ಬಟ್ ನಗರ ಪ್ರದೇಶಗಳಲ್ಲಿ ತದ್ವಿರುದ್ಧವಾಗಿದೆ ಗ್ಯಾರಂಟಿಗೆ ಅಭಿಪ್ರಾಯ ಅನ್ನುವಂಥ ಮಾಹಿತಿ ಮೂಲಗಳಿಂದ ಸಿಗ್ತಿರೋದು. ಈ ಸರ್ವೆ ಪ್ರಕಾರ ನಗರ ಪ್ರದೇಶದ ಜನ ಅಭಿವೃದ್ಧಿ ಶೂನ್ಯ, ಈ ರೀತಿಯ ಗ್ಯಾರಂಟಿ ಕೊಟ್ಟೇನು ಪ್ರಯೋಜನ, ನಮ್ಮಿಂದಲೇ ಕಿತ್ಕೊಳ್ತಿದ್ದೀರಿ ನೀವು, ನಮಗೆ ಕೊಟ್ಟು ನಮ್ಮಿಂದಲೇ ಕಿತ್ಕೊಂಡ್ರೆ ಮತ್ತೆ ಒಂದು ಕುಟುಂಬಕ್ಕೆ ಈ ಕೈಯಲ್ಲಿ ಕೊಟ್ಟು ಆ ಕೈಯಲ್ಲಿ ಕಿತ್ಕೊಂಡ್ರೆ ಏನು ಪ್ರಯೋಜನ, ಇದರಿಂದ ಯಾವುದೇ ಬಗೆಯ ಲಾಭ ಇಲ್ಲ, ಇಲ್ಲಾಗಿರುವಂಥ ಅವ್ಯವಸ್ಥೆಗೆ ಅಭಿವೃದ್ಧಿ ಇಷ್ಟೊಂದು ಸವಾಲಾಗಿರುವಾಗ ಗ್ಯಾರಂಟಿ ಕೊಡದೇ ಇದ್ರೆ ಬೆಸ್ಟು ಅನ್ನೋ ತನಕ ಹಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದು. ಓವರ್ ಆಲ್ ನಗರ ಪ್ರದೇಶದ ಫೀಡ್ಬ್ಯಾಕು ತುಂಬ ನೆಗೆಟಿವ್ ಆಗಿದೆ ಅಂತ ರಿಪೋರ್ಟ್ಗಳು ಬರ್ತಿವೆ. ಸೊ ಮಿಶ್ರ ಪ್ರತಿಕ್ರಿಯೆ ಬಂತು, ಹಳ್ಳಿಲಿ ಪ್ಲಸ್ಸು ನಗರದಲ್ಲಿ ಮೈನಸ್ಸು ಗ್ಯಾರಂಟಿ ಯೋಜನೆಗೆ. ಇದೇ ರೀತಿ ಜಿಲ್ಲಾವಾರು ಕ್ಷೇತ್ರವಾರು ಶಾಸಕರ ಬಗ್ಗೆ ಕೂಡ ರಿಪೋರ್ಟ್ ಕಾರ್ಡನ್ನು ಈ ಸಮೀಕ್ಷೆ ರೆಡಿ ಮಾಡಿದೆ. ಅಂದರೆ ಯಾರಿಗೆ ಟಿಕೆಟ್ ಕೊಡಬಹುದು ಅಂತನೋ, ಇಲ್ಲ ಇಂತಹ ಶಾಸಕರು ತಮ್ಮನ್ನು ತಾವು ಬದಲಾಯಿಸ್ಕೊಳ್ಳದೆ ಹೋದರೆ, ಕ್ಷೇತ್ರದಲ್ಲಿ ತಮ್ಮ ಇಮೇಜ್ ಚೇಂಜ್ ಮಾಡ್ಕೊಳ್ಳದೆ ಹೋದರೆ ಪಕ್ಷಕ್ಕೆ ದೊಡ್ಡ ನಷ್ಟ ಅಂತನೋ, ಇದೆಲ್ಲ ರಿಪೋರ್ಟು ಸೇರಿರೋದು. ಈಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿಯೂ ಶಾಸಕರಿರೋ ಕಡೆ, ಶಾಸಕರು ಇಲ್ದಿರೋ ಕಡೆ ಕಾಂಗ್ರೆಸ್ಗೆ ಏನು ಮಾಡಬೇಕು ಅನ್ನೋ ರಿಪೋರ್ಟನ್ನು ಈ ಸಮೀಕ್ಷೆ ಕೊಟ್ಟಿದೆ. ಈಗ ನಂಬರ್ ವಿಚಾರಕ್ಕೆ ಬಂದರೆ ಎಷ್ಟು ಬರುತ್ತೆ ಕಾಂಗ್ರೆಸ್ಗೆ ಈ ಸಮಯದಲ್ಲಿ ಎಲೆಕ್ಷನ್ ನಡೆದ್ರೆ? ಈ ರಿಪೋರ್ಟ್ ಪ್ರಕಾರ ತೊಂಬತ್ತರಿಂದ ತೊಂಬತ್ತ ಐದು, ಅಂದರೆ ನೂರರ ಒಳಗಡೆ ಭರ್ಜರಿ ಬಹುಮತ ನೂರ ಮೂವತ್ತಾರು ಸೀಟ್ ಪಡ್ಕೊಂಡಿರುವಂಥ ಕಾಂಗ್ರೆಸ್ಗೆ ಇದು ಬಹಳ ಆಘಾತಕಾರಿಯಾಗಿದೆ. ಇಷ್ಟೆಲ್ಲ ಗ್ಯಾರಂಟಿ ನಡುವೆಯೂ ಕೂಡ ಜನ ಮಿಶ್ರ ಪ್ರತಿಕ್ರಿಯೆ ಕೊಟ್ಟಿದ್ದು ಹೆಚ್ಚಂದ್ರೆ ಮ್ಯಾಕ್ಸಿಮಮ್ ತೊಂಬತ್ತೈದು ಸೀಟ್ಸು ಅಂತ ಈ ಸಮ ಸಮೀಕ್ಷೆ ಹೇಳ್ತಿದೆ. ಕೈಗೀಗ ಮಾಡು ಇಲ್ಲವೇ ಮಡಿ. ಸಿದ್ದರಾಮಯ್ಯನವ್ರಿಗೇನು ತನ್ನ ನಾಯಕತ್ವ ಈ ಐದು ವರ್ಷ ಕಂಪ್ಲೀಟ್ ಮಾಡಿಕೊಳ್ಳೋದು ಸವಾಲು. ಅವರು ಮುಂದಿನ ಅವಧಿಯ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂರೋ ಪರಿಸ್ಥಿತಿ ಕಾಣಿಸ್ತಿಲ್ಲ. dkshivakumar ಅವ್ರಿಗೀಗ ಶತಾಯಗತ ಈ ಅವಧಿಯಲ್ಲಿ ತಾನು ಅಧಿಕಾರ ಪಡ್ಕೊಂಡು ತನ್ನ ನಾಯಕತ್ವದಲ್ಲಿ ಎಲೆಕ್ಷನ್ಗೆ ಹೋಗಬೇಕು, ಮತ್ತೆ ಅಧಿಕಾರ ಹಿಡಿಬೇಕು ಅನ್ನುವಂಥ ಚಾಲೆಂಜ್ ಇರುತ್ತೆ. ಉಳಿದಿರುವಂಥ ನಾಯಕರಿಗೆ ಶತಾಯಗತ dkshivakumar ಅವ್ರು ಹೋಗಬಾರ್ದು, ಬೇರೆಯವ್ರು ಬಂದರೂ ಪರವಾಗಿಲ್ಲ, ಸಿದ್ದರಾಮಯ್ಯನವರು ಇಳಿಲೇಬೇಕಂತ ಅಂದರೆ ಖರ್ಗೆ ಅವರು ಇನ್ನೊಬ್ಬರು ಬಂದರೂ ಪರವಾಗಿಲ್ಲ, ಡಿ ಕೆ ಬರಬಾರ್ದು ಅನ್ನೋ ಹಠ. ಈ ರೀತಿ ಹಠ ಜಟಾಪಟಿಯಲ್ಲಿ ಕೈ ಒಳಗಡೆ ಪರಿಸ್ಥಿತಿ ಕಗ್ಗಂಟಾಗಿದೆ ಅನ್ನೋದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಒಬ್ರ ಕಾಲೊಬ್ಬರೇ ಎಳಿತಿದ್ದಾರೆ. ಶಾಸಕರೇ ಸಚಿವರುಗಳ ವಿರುದ್ಧ ಮುಗಿಬಿದ್ದಿರೋ ನೋಡ್ತಿದೀವಿ. ಹೈಕಮಾಂಡ್ನಲ್ಲೂ ಕೂಡ ಟೀಮ್ ಅಪ್ ಆದಂಗೆ ಕಾಣಿಸ್ತಾ ಇದೆ. ಇವರು ಇವ್ರ ಪರ, ಮತ್ತೊಬ್ರು ಇನ್ನೊಬ್ಬರ ಪರ, ಇವರ ಟೀಮ್ನ ತಲೆದಂಡಕ್ಕೆ ಅವರು ಕಾಯ್ಕೊಂಡಿರೋದು. ಈಗ ರಾಜಣ್ಣವ್ರು ಹೇಳಿಲ್ವಾ, ಮೂರು ಜನರ ಷಡ್ಯಂತ್ರ ಎಲ್ಲ ಗೊತ್ತಾಗುತ್ತೆ ಅಂತ. ಈ ರೀತಿಯ ಪರಿಸ್ಥಿತಿ ಮತ್ತು ಗ್ಯಾರಂಟಿ ಸಕಾಲದಲ್ಲಿ ತಲುಪದೇ ಇರೋದು, ಗ್ಯಾರಂಟಿಯ ಹೊರೆ ಅಭಿವೃದ್ಧಿಗೆ ಬಹಳ ಕಾಸ್ಟ್ಲಿ ಆಗಿರೋದು, ಇದೆಲ್ಲವೂ ಕಾಂಗ್ರೆಸ್ಗೆ ಈಗ ಹೊರೆಯಂತೆ ಕಾಣಿಸ್ತಾ ಇದೆ. ಈ ನಂಬರ್ಗೆ ತಂದು ನಿಲ್ಲಿಸತ್ತಾ? ಹಾಗಾದ್ರೆ ಮೊನ್ನೆ ಶಾಸಕರದೆಲ್ಲ ಮೀಟಿಂಗ್ ಮಾಡಿದ್ರಲ್ಲ, dkshivakumar ಹೊರಗಿಟ್ರು, ಬರೀ ಸಿ ಎಂ ಮಾಡಿದ್ರು ಅನ್ನೋ ಚರ್ಚೆ ಆಯ್ತಲ್ಲ.
ಆ ಮೀಟಿಂಗಲ್ಲಿ ಎಲ್ಲರಿಗೂ ಕೂಡ ಡೆಡ್ ಲೈನ್ ಕೊಟ್ಟಿದ್ದಾರಂತೆ. ನೋಡಿ, ಈ ಸರ್ವೇಲಿ ಬಂದಿದೆ ಹಿಂಗೆ, ನಿಮ್ಮ ನಿಮ್ಮ ಹಣೆ ಬರ ಇಲ್ಲಿದೆ ನೋಡಿ, ನಿಮ್ಮ ರಿಪೋರ್ಟ್ ಕಾರ್ಡ್ ಕೈಲಿ ಇಟ್ಕೊಂಡು ಮಾತಾಡ್ತಿದ್ದೀನಿ, ಇದು ನಿಮ್ಮ ಕಡೆ ಚಾನ್ಸು, ನಿಮ್ಮ ಇಮೇಜನ್ನು ಚೇಂಜ್ ಮಾಡ್ಕೊಳ್ಬೇಕು. ಈಗ ಏನು ಅನುದಾನದ ಆಕ್ರೋಶ ಇತ್ತಲ್ವ, ಸಿಗ್ತಿಲ್ಲ ಅಂತ ಐವತ್ತು ಕೋಟಿ ಘೋಷಣೆ ಮಾಡಿದ್ದಾರೆ. ಅದು ಹೋಗಿ ತಲುಪಿ ಜನಕ್ಕೆ ತಲುಪಿ ಅಭಿವೃದ್ಧಿ ರೀತಿಯಲ್ಲಿ ರಿಫ್ಲೆಕ್ಟ್ ಆದಾಗಲೇ ಸಿಗೋದು ಅದರ ರಿಪೋರ್ಟು. ಸೊ ಈ ಅನುದಾನದ ಸವಾಲು ಇರಬಹುದು ಶಾಸಕರಿಗೆ, ಅವರ ಇಮೇಜು ಅಥವಾ ಅವರ ಕಾಂಟ್ರವರ್ಸಿಗಳು ಇರಬಹುದು, ಸವಾಲಾಗಿ ಪರಿಣಮಿಸಿದೆ. ಶಾಸಕರೇ ನಾವು ಮತ್ತೆ ಎಲೆಕ್ಷನ್ಗೆ ನಿಂತರೆ ಜನ ಚೀತು ಅಂತಾರೆ ಅಂತ ಓಪನ್ ಆಗಿ ಹೇಳಿದಾರಲ್ವ, ಒಂದು ನಯಾ ಪೈಸೆ ಸಿಕ್ಕಿಲ್ಲ ಅಂತ ಹೇಳಿರೋದಿದೆ. ಬಟ್ ಈಗ ಘೋಷಣೆ ಅಂತೂ ಆಗಿದೆ, ಅದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದನ್ನು ನೋಡಬೇಕು. ಹಾಗಾಗಿ ಶಾಸಕರಿಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ ಸಿದ್ದರಾಮಯ್ಯನವ್ರದ್ದು. ಏನು ಮಾಡ್ತಿರೋ ಗೊತ್ತಿಲ್ಲ. ಈ ರಿಪೋರ್ಟು ಇನ್ನು ಆರು ತಿಂಗಳಲ್ಲಿ ಚೇಂಜ್ ಆಗಬೇಕು. ಮೂರು ವರ್ಷ ಟೈಮ್ ಇದೆ, ಆದ್ರೆ ಮೂರು ವರ್ಷ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹೈಕಮಾಂಡ್ ಎಲ್ಲವನ್ನು ತೀರ್ಮಾನಿಸಬೇಕು. ಆರು ತಿಂಗಳಲ್ಲೆಲ್ಲ ಚೇಂಜ್ ಆದ್ರೆ ಮಾತ್ರ ನಿಮ್ಗೆ ಉಳುಗಾಲ ಅಂತ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಸೊ ರಾಜ್ಯ ರಾಜಕಾರಣದಲ್ಲಿ ಇನ್ನೂ ಎರಡೂವರೆ ಮೂರು ವರ್ಷ ಇರೋವಾಗಲೇ ಎಲೆಕ್ಷನ್ ಬಿಸಿ ಆವರಿಸಿಕೊಳ್ಳೋಕೆ ಶುರುವಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.